ಇದ್ದಾರಲ್ಲ ಪರಿವಾರ, ಆ ಪರಿವಾರದ ಗುಂಪಿಗೆ ಇವರನ್ನು ಸೇರಿಸುವ ಕ್ರಮ ಅದು ಸಪಿಂಡೀಕರಣ ಅಂದರೆ. ಅವ್ರ ಜೊತೆಗೆ ಸೇರಿಸಿದರೆ ಆವಾಗ ಇವನು ಮಾಡುವ ಪಿಂಡ ಪ್ರದಾನ ಅವ್ರ ವಂಶಕ್ಕೆ ತಲುಪತ್ತೆ. ಆ ಇವಾಗ ಇವನೇನಾದರೂ ಅದನ್ನು ಪೋಸ್ಟ್ಪೋನ್ ಮಾಡ್ದ ಅಂತ ಇಟ್ಕೊಡ್ರಿ, ಮಧ್ಯದಲ್ಲಿ ಇವನು ಸತ್ರೆ ಏನು ಮಾಡ್ತೀರ ಅವಾಗ? ಯಾರು ಮಾಡ್ಬೇಕು ಅವಾಗ ಅದನ್ನು? ಎಷ್ಟು ಹರಿಕತೆ ಅವಾಗ. ಆವಾಗ ಇವನು ಸತ್ತಿರೋನಿಗೆ ಮಗ ಇದ್ದರೆ ಸರಿ, ಮಗ ಇಲ್ದಿದ್ರೆ ಅವನಿಗೆ ಆಯಿತು, ಅವನ ಮಗ ಇದ್ದಾನೆ ಅನ್ಕೊಂಬಣ. ಆ ಮಗ ಇದ್ದರೆ ಮೊದಲು ಅವನು ಅವರ ಅಪ್ಪಗೂ ಮಾಡಬೇಕು, ಅವ್ರ ತಾತಂಗೂ ಮಾಡಬೇಕು. ದೊಡ್ಡ ಹರಿಕತೆ ಅದು. ನಮಗೆ ಏನಿಲ್ಲ, ಸುಮ್ಮನೆ ಬಂದು ಇಲ್ಲಿ ರೆಸಿಪ್ಟ್ ಹಾಕಿ ಬಂದು ಪಕ್ಷ ಮಾಡಿ ಊಟ ಮಾಡಿಕೊಂಡು ಹೋಗೋದೇ ಒಂದು ಏಳು ಹನ್ನೊಂದು ಅಂತೀವಿ ನಾವು. ಇನ್ನು ಈ ರೀತಿ ರಿಸ್ಕ್ಗಳು ಬಂದು ಅಂದರೆ ಏನು ಆಸ್ಟ್ರೇಲಿಯಾಕ್ಕೆ ಹೋಗಿ ಕುತ್ಕೊಂಡ್ಬಿಡ್ತೀವಿ ಅಷ್ಟೇ, ನೀವು ಏನಾರು ಮಾಡ್ಕೊಳ್ರಿ ನೀವು ಅಂತ. ಅದು ಇನ್ನೂ ವಾಸಿ. ಕೆಲವ್ರಂಕರು ದುಡ್ಡು ಕೊಟ್ಟು ಹೋಗ್ಬಿಡ್ತಾರೆ, ಆಚಾರ್ಯ ಎಲ್ಲ ನೀವೇ ಮಾಡ್ಕೊಂಬಿಡಿ. ಜನ್ಮ ಕೊಟ್ಟ ತಂದೆ ನಮಗೆ, ನಮ್ಮ ತಂದೆಗೆ ತಿಥಿ ನಾವು ಮಾಡಬೇಕು, ದುಡ್ಡು ಕೊಟ್ಟು ಆಚಾರ್ಯ ನೀವೇ ಮಾಡಿಕೊಡ್ರಿ ಅಂತ ಹೊರ್ಟೋಗ್ತಾರೆ. ಇಂಥ ಮಕ್ಕಳೇ ಕಲಿಯುಗದಲ್ಲಿ ಜಾಸ್ತಿ. ದೇವರೇ ಕಾಪಾಡಬೇಕಷ್ಟೇ. ಅದಕ್ಕೋಸ್ಕರ ಇಂಥ ಅನಾಹುತಗಳಾಗೋಕ್ಕೆ ಚಾನ್ಸಸ್ ಇರ್ತದೆ, ಅದೊಂದು. ಅದಕ್ಕೋಸ್ಕರನೇ ಹನ್ನೆರಡನೇ ದಿನನೇ ಸಪಿಂಡೀಕರಣ ಶ್ರೇಷ್ಠ ಅನ್ನೋದನ್ನು ನಮಗಿಲ್ಲಿ ಶಾಸ್ತ್ರ ತಿಳಿಸಿಕೊಟ್ಟಿದೆ. ಅರ್ಥವಾಯ್ತಾ? ಇಷ್ಟಭಿಪ್ರಾಯ. ಅದಾದ ಮೇಲೆ ಮುಂದೆ ಆತುರ ದಾನ ಅಂತ ಮಾಡಬೇಕು, ದಾನಗಳು ಮಾಡಬೇಕು. ಏನೇನು ದಾನ ರೀ? ಲೋಹಗಳ ದಾನವನ್ನು ಹೇಳಿದ್ದಾರೆ. ಲೋಹ, ಅಗ್ಗಿಷ್ಟಿಗೆ, ಬಾಂಡ್ಲಿ ಇವೆಲ್ಲ ಕೊಡ್ತಾರಲ್ಲ, ಅವೆಲ್ಲ ಯಾಕೆ ಕೊಡ್ತಾರ್ರಿ ಅಂದರೆ ಕಬ್ಬಿಣದ ವಸ್ತುಗಳು ಚಿತ್ರಗುಪ್ತರಿಗೆ ಪ್ರೀತಿ ಅಂತ. ಅವರೇ ರೀ ಬರೆಯೋರು, ಅದಲ್ಲ. ಅದನ್ನು ಬರೆಯೋರಿಗೆ ಈ ಸಮರ್ಪಣೆ ಮಾಡಿದ್ವಿ ಅಂತಂದರೆ ಅಗ್ಗಿಷ್ಟಿಗೆ ಅಂದರೆ ಕಬ್ಬಿಣ ದಾನ. ದಾನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಚಿತ್ರಗುಪ್ತರು ಮೆನ್ಷನ್ ಮಾಡ್ತಾರೆ, ಅವರಿಗೆ ಅದು ಬಹಳ ಇಷ್ಟ, ಅವರಿಗೆ ತುಂಬ ಪ್ರೀತಿ. ಯಾರಿಗೆ? ಚಿತ್ರಗುಪ್ತರಿಗೆ, ಯಮದೂತರಿಗೆ ಈ ಕಬ್ಬಿಣದ ವಸ್ತುಗಳು ತುಂಬ ಪ್ರೀತಿ. ಅದರಿಂದ ಅವರ ಆಯುಧಗಳೆಲ್ಲ ಕಬ್ಬಿಣದ್ದೇ. ಅದಕ್ಕೆ ಕಬ್ಬಿಣಕ್ಕೂ ಅವ್ರಿಗೂ ಬಹಳ ಹತ್ತಿರ ಸಂಬಂಧ. ಅವರ ಕೈಯಲ್ಲಿರುವ ಆಯುಧಗಳೆಲ್ಲ ಕಬ್ಬಿಣದ್ದೇ ಇರ್ತವೆ, ಹೌದಲ್ಲ? ಈಗ ಕೈಯಲ್ಲಿ ಖಡ್ಗ ಇರುತ್ತೆ, ಅದೇನು ರಟ್ಟಿನ ಖಡ್ಗ ಇಟ್ಕೊಂಡಿರ್ತಾರೆ ಅವರು ಹೊಡಿಲಿಕ್ಕೆ. ಕಬ್ಬಣ, ಬಂಗಾರದ ಕಬ್ಬಣ ಮಾಡಿಸ್ತಾರೆ, ಬಂಗಾರದ ಖಡ್ಗ ಯಾರು ಮಾಡಿಸ್ತಾರಾ? ಏಟು ಬೀಳಬೇಕಂದ್ರೆ ಕಬ್ಬಿಣದ್ದೇ ಇರಬೇಕದು, ಹೌದು ಅಲ್ಲ? ಅದಕ್ಕೋಸ್ಕರ ಕಬ್ಬಿಣದ ವಸ್ತುಗಳು ಏನೇ ಇದ್ದರೂ ದಾನ ಕೊಡ್ತೀವಲ್ಲ, ಅದು ಯಮದೂತರಿಗೂ ಮತ್ತು ಚಿತ್ರಗುಪ್ತರಿಗೂ ಪ್ರೀತಿಯಾಗುವ ವಸ್ತುಗಳು. ಅದನ್ನು ಯಾರು ದಾನ ಕೊಡ್ತಾರೋ ಆವಾಗ ಅಲ್ಲಿ ಆ ಯಾವ ಪದಾರ್ಥ ನಾವು ಕೊಟ್ಟಿರ್ತೀವೋ ಆ ಪದಾರ್ಥದಿಂದ ಅಲ್ಲಿ ಶಿಕ್ಷೆ ಕೊಡೋಲ್ಲ. ಅದಕ್ಕೆ ಚೂರಿ, ಬಾಂಡ್ಲೆ, ಆಮೇಲೆ ಇಜ್ಜಲು ಒಲೆ, ಇವತ್ತು ಈ ಕಬ್ಬಿಣದಿಂದ ಆಗಿರೋ ಪ್ರಾಡಕ್ಟ್ಗಳು ಏನಿರ್ತಾವೋ ಅದನ್ನು ದಾನ ಕೊಡಬೇಕು. ಅರ್ಥ ಆಯ್ತಾ? ಅದರಿಂದ ಚಿತ್ರಗುಪ್ತರಿಗೂ ಮತ್ತು ಯಮದೂತರಿಗೂ ಪ್ರೀತಿ ಆಗುತ್ತೆ. ಆಮೇಲೆ ಬೀಸಣಿಕೆ ದಾನ ಕೊಡಬೇಕು. ಶಕ್ತಿ ಇದ್ದರೆ ಫ್ಯಾನ್ ಕೊಡಿಸ್ರಿ, ಇನ್ನೂ ಶಕ್ತಿ ಇದ್ದರೆ ಅವ್ರ ಮನೆಗೆ ಎ ಸಿ ಹಾಕಿಸ್ಕೊಡ್ರಿ. ಬೀಸಣಿಕೆ ಔಪಚಾರಿಕವಾಗಿ ಒಂದು ಕೊಟ್ಟ, ದುಡ್ಡು ಅನುಕೂಲ ಇದೆ ಅಂದರೆ ಏನೋ ಬ್ರಾಹ್ಮಣ ಕಷ್ಟದಲ್ಲಿದ್ದಾರೆ, ಅವ್ರ ಮನೆಯಲ್ಲಿ ಫ್ಯಾನ್ಗಳಿಲ್ಲ, ಏನೋ ಒಂದು ವ್ಯವಸ್ಥೆ ಮಾಡೋಣ ಅಂತ ಒಂದು ಎರಡು ಸೀಲಿಂಗ್ ಫ್ಯಾನ್ ಹಾಕ್ಸೋದು ಅಥವಾ ಒಂದೆರಡು ಸ್ಟ್ಯಾಂಡ್ ಫ್ಯಾನು ಕೊಡಿಸಿದ್ರೆ ಒಂದು ಪಕ್ಷ. ದೇವರ ಐಶ್ವರ್ಯ ಕೊಟ್ಟಾಗ ನಾ ಹೇಳ್ತಾ ಇರೋದು. ಅದು ಮಾಡಿದರೆ ಅವ್ರು ತಣ್ಣಗೆ, ಅಬ್ಬಾ ಇಷ್ಟು ಕಷ್ಟಪಡ್ತಾ ಇದ್ವಪ್ಪ ಅಂತೂ ಪುಣ್ಯಾತ್ಮರು ಫ್ಯಾನ್ ಕೊಡಿಸಿದರೆ ಅವ್ರು ತಣ್ಣಗಿರಲಿ ಅಂತ ಅವ್ರು ಅಂತಾರೇ ಇಲ್ಲ. ಅದೆಲ್ಲ ನಮ್ಗೆ ಅನ್ಸ್ಕೊಳ್ಳೋಕೆ ಇಷ್ಟ ಇಲ್ವಲ್ಲ, ಅದಕ್ಕೆ ಹರಕು ಮುರುಕು ಭೀಷಣಿಕೆ ಕೊಡ್ತೀವಿ. ಅವ್ನ ಮನೆಗೆ ಹೋಗಿ ಮುಟ್ಟೋ ಅಷ್ಟೊತ್ತಿಗೆ ಮುರಿದೋಗಿರ್ಬೇಕದು ಅಂಥ ದಾನ. ಆ ಕಡೆ ಪಕ್ಷಪ್ಪ ಈ ಭೀಷಣಿಕೆನಾರು ದಾನ ಕೊಡ್ರಿ. ಆ ಭೀಷಣಿಕೆ ದಾನ ಕೊಡೋದ್ರಿಂದ ಏನಾಗುತ್ತೆ, ದಾರಿಯಲ್ಲಿ ಯಮದೂತರ ದಾ ದಾರಿಯಲ್ಲಿ ಹೋಗ್ತೀವಲ್ಲ, ಅಲ್ಲಿ ದಾರಿಯಲ್ಲಿ ಬಿಸಿ ಗಾಳಿ ಬರುತ್ತೆ ಅಂತ ಹೇಳಿದ್ವಲ್ಲ, ಆ ಬಿಸಿ ಗಾಳಿ ಬರಲ್ಲ ಅವಾಗ. ಈ ಬೀಸಣಿಕೆ ದಾನ ಕೊಟ್ಟವರು ಯಾರು ಬೀಸಣಿಕೆ ದಾನ ಕೊಟ್ಟಿರ್ತೀರೋ, ಯಾರು ಎ ಸಿ ದಾ ಮಾಡಿಸ್ಕೊಟ್ಟಿರ್ತೀರೋ, ಯಾರು ಫ್ಯಾನ್ ಹಾಕಿಕೊಟ್ಟಿರ್ತೀರೋ ಅವರಿಗೆ ಅವರಿಗೆ ಮಾತ್ರ ತಣ್ಣನ ಗಾಳಿ ಬರ್ತಾ ಇರ್ತದೆ. ಪಕ್ಕದಲ್ಲಿದ್ದವನಿಗೆ ಬಿಸಿ ಬಿಸಿ ಇರುತ್ತೆ, ಆದರೆ ಇವನಿಗೆ ಮಾತ್ರ ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಯಾಕೆ? ದಾನ ಯಾರು ಕೊಟ್ಟಿದ್ದಾರೋ ಅವರು, ಟಿಕೆಟ್ ಯಾರ ಹತ್ರದ ಅವ್ರಿಗೆ ಮಾತ್ರ ಒಳಗೆ ಬಿಡೋದು ಅಷ್ಟೇ. ನೀವು ಅವನ ಜೊತೆಗಿದ್ದವನೇ ಅಂದ ತಕ್ಷಣಕ್ಕೆ ಅವನೇನು ಒಳಗೆ ಬಿಡೋಲ್ಲ. ಟಿಕೆಟ್ ಇದೆಯಾ ನಿಮ್ಮ ಹತ್ರ? ಇಲ್ವಾ, ಜಾಗ ಖಾಲಿ ಮಾಡಿರ್ತಾರೆ ಅಷ್ಟೇ. ಅದಕ್ಕೋಸ್ಕರವಾಗಿ ಇಲ್ಲಿ ಬೀಸಣಿಕೆ ತಂಪಾದ ವಸ್ತುಗಳನ್ನು ದಾನ ಕೊಟ್ಟಿದ್ದಾನ. ಆಮೇಲೆ ದೀಪದಾನ ಕೊಡಬೇಕು. ಯಾಕೆ ಅಂದರೆ ಮೊದಲೇ ಹೇಳಿದ್ವಿ, ಅವ್ರು ಹೋಗೋ ದಾರಿಯಲ್ಲಿ ಕತ್ಲಿರುತ್ತೆ, ಬೆಳಕೇ ಇರೋದಿಲ್ಲ ಅಲ್ಲಿ. ಆದರೆ ಯಮದೂತರಿಗೆ ದಾರಿ ಕಾಣಿಸುತ್ತೆ, ಅವ್ರಿಗೆ ಬೆಳಕಿರುತ್ತೆ, ಇವನಿಗೆ ಬೆಳಕು ಕಾಣಿಸಲ್ಲ, ಕತ್ತಲಿರುತ್ತೆ. ಟ್ರ್ಯಾಕಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ, ಎಲ್ಲಿ ಬೇಕಲ್ಲಿ ಸೊಟ್ಟಂಪಟ್ಟ ನಡೀತಾ ಇರ್ತಾನೆ, ಟ್ರ್ಯಾಕಲ್ಲಿ ನಡಿ ಅಂತ ಹೊಡಿತಾರೆ ನಮಗೆ. ಕಣ್ಣೇ ಕಾಣಿಸಲ್ಲಲ್ರಿ ನಮಗೆ, ಕಣ್ಣು ಕಾಣಿಸದೆ ಹೆಂಗೆ ನಾವು ಟ್ರ್ಯಾಕಲ್ಲಿ ನಡಿಬೇಕು ಅಂತ ಅವ್ರಿಗೆ ಹೇಳೋ ಧೈರ್ಯ ಕೂಡ ಅವ್ರಿಗೆ ಬಿಡಲ್ಲ, ಅವ್ರಿಗೆ ಅವಕಾಶನೂ ಕೊಡಲ್ಲ, ಹೊಡಿತಾ ಇರ್ತಾರೆ ಅಷ್ಟೇ ಪಾಪಿಷ್ಟ್ರಿಗೆ. ಹ್ಞೂ ಅದಕ್ಕೆ ದೀಪದಾನವನ್ನು ಮಾಡಿರಿ, ನೀವು ಹೋಗೋ ದಾರಿಯಲ್ಲಿ ಬೆಳಕು ಹಾಕ್ತಾರೆ, ಸ್ಟ್ರೀಟ್ ಲೈಟ್ ನಿಮಗಿರುತ್ತಲ್ಲಿ, ಎಲ್ಲಿ? ಯಮಲೋಕದ ದಾರಿಯಲ್ಲಿ. ಅರ್ಥ ಆಯ್ತಾ? ಆವಾಗ ಸೂರ್ಯನ ಕಿರಣ ಇವರು ನಡೆಯೋ ದಾರಿಯಲ್ಲಿ ಬೀಳ್ತಾ ಇರುತ್ತಂತೆ. ಅವನು ಮುಂದೆ ಹೋಗ್ತಾ ಹೋಗ್ತಾ ಸೂರ್ಯನ ಕಿರಣ ಬೀಳುತ್ತಂತೆ ಅವನಿಗೆ, ಮುಂದೆ ದಾರಿ ಕಾಣಿಸೋವನಿಗೆ. ಅದಕ್ಕೆ ದೀಪದಾನವನ್ನು ಮಾಡಬೇಕು. ಅನುಕೂಲ ಆದರೆ ಟ್ಯೂಬ್ ಲೈಟ್ ಹಾಕಿಸ್ಕೊಡ್ಬೇಕು, ಇಲ್ಲ ಫೋಕಸ್ ಲೈಟ್ ಹಾಕಿಸ್ಕೊಡ್ಬೇಕು, ಯಾರ್ಯಾರಿಗೆ ಏನು ನೆಸಿಟಿ ಇದೆಯೋ ಅದನ್ನು ಕೊಡಬೇಕು ಅಂತ ಅರ್ಥ ಅಷ್ಟೇ. ಏನೂ ಇಲ್ಲ, ಒಂದು ಮೊಂಬತ್ತಿನಾರು ಕೊಡಿಸ್ರಿ ಹೋಗಲಿ, ಅದನ್ನಾರು ಮಾಡಿರಿ ಈ ರೀತಿಯಾಗಿ. ಆದ್ದರಿಂದ ಅದಾಯ್ತಾ. ಆಮೇಲೆ ಅಲ್ಲಿ ಭಯಂಕರ ಚಳಿ ಇರ್ತದೆ, ಅದಕ್ಕೆ ಧಾವಳಿ, ಕಂಬಳಿ, ರಗ್ಗು, ಬೆಡ್ಶೀಟು ಕೊಡ್ತಾರೆ ನೋಡ್ರಿ.
ಅದನ್ನೆಲ್ಲ ಯಾಕೆ ಕೊಡಬೇಕು ಅಂದರೆ ದಾರಿಯಲ್ಲಿ ಹೋಗ್ತಾ ವಿಪರೀತ ಚಳಿ ಇರುತ್ತೆ. ಇಲ್ಲಿ ನೀವು ಆ ದಾನ ಮಾಡಿದ್ರೆ ಅಲ್ಲಿ ಹೊತ್ಕೊಳ್ಳೋಕ್ಕೆ ರಗ್ಗು ಕೊಡ್ತಾರೆ ಅಲ್ವಾ? ಇಲ್ಲಿ ನೀವೇನು ಕೊಟ್ಟಿಲ್ವಾ, ನೀನು ಇಲ್ಲಿ ಅನುಭವಿಸು ಅಂತಂತಾರೆ. ಆಯಿತು, ಮುಂದೆ ಪಾದರಕ್ಷ. ಅಲ್ಲಿ ಬರಕಲ್ಲಿ ನಡೆಸ್ಕೊಂಡು ಹೋಗ್ತಾ ಇರ್ತಾರಲ್ವ, ಇಲ್ಲಿ ನಾವು ಪಾದರಕ್ಷೆ ದಾನ ಕೊಟ್ಟರೆ ಅಲ್ಲಿಗೆ ಹಾಕ್ಕೊಳ್ಳೋಕ್ಕೆ ನಿನ್ನ ಮಗ ಪಾದರಕ್ಷೆ ದಾನ ಕೊಟ್ಟಿದ್ದಾನೆ, ತಗೋ ಹಾಕ್ಕೋ, ಕಾಲು ಸುಡ್ತಾ ಇದೆಯಾ ಅಂತೂ ನಿಮ್ಮ ಮಗ ಕೊಟ್ಟಿದ್ದಾನೆ, ದಾನ ಕೊಟ್ಟಿದ್ದಾನಪ್ಪ, ತಗೋ ನಿನಗೆ ಅಂತ ಹೇಳಿದ್ದಾರೆ ಗುರುಗಳು, ತಗೋ ಹಾಕ್ಕೋ ಅಂತ ಅವನಿಗೆ ಹಾಕ್ಕೊಳ್ಳೋದಕ್ಕೆ ಅವನಿಗೆ ಪಾದರಕ್ಷೆ ಕೊಡ್ತಾರೆ ಅಲ್ಲಿ. ಹ್ಞೂ ಛತ್ರಿ ದಾನ ಕೊಟ್ಟರೆ ಅವನಿಗೆ ಬಿಸಿಲು ತನಗೆ ತಾಕದೇ ಇದ್ದಂಗೆ ಛತ್ರಿ ಹಿಡಿತಾರಂತೆ. ಆಯಿತಾ? ಕೋಲು, ಕೋಲು ಯಾಕೆ ಕೊಡಬೇಕು? ಕೋಲು ದಾನ ಕೊಡೋ ಪದ್ಧತಿ ಇದೆಯಲ್ಲ, ಯಾಕೆ ಅಂದರೆ ದಾರಿಯಲ್ಲಿ ಹೋಗ್ತಾ ನಾಯಿಗಳು ಗುರ್ರ ಅಂದ್ಕೊಂಡು ಎದುರಿಗೆ ಬರ್ತಾ ಇರ್ತಾವಂತೆ, ಅವನಿಗೆ ಕ ಕಚ್ಚಬೇಕು ಅಂತ ಬರ್ತಾ ಇರ್ತವೆ. ಪಾಪಿಟ್ಟನ್ನು ಕಚ್ಚೆ ಕಚ್ತಾವವು, ಆದರೆ ಕೈಯಲ್ಲಿ ಒಂದು ಕೋಲಿತ್ತಂದರೆ ನಾಯಿ ಸ್ವಲ್ಪ ಹಿಂದಕ್ಕೆ ಸರ್ಕೊಳ್ಳುತ್ತೆ ಅಲ್ವಾ? ಈ ವಾಕ್ ಮಾಡೋರೆಲ್ಲ ನೋಡಿದ್ರೆ ವಾಕಿಂಗ್ ಸ್ಟಿಕ್, ಆ ಸ್ಟಿಕ್ ಯಾವ್ದು ಹೇಳಿದ್ದು? ಅದು ವಾಕಿಂಗ್ ಸ್ಟಿಕ್ ಅಲ್ಲ, ಡಾಗ್ ಸ್ಟಿಕ್ ಅದು. ಯಾವುದು ನಾಯಿಗೆ ಯಾವ್ದಾದ್ರು ಅಡ್ಡ ಬಂದರೆ ಹಿಂಗೆ ಅನ್ಲಿಕ್ಕೋಸ್ಕರ ಅದು ಕೈಯಲ್ಲಿ ಸ್ಟಿಕ್ ಇಟ್ಕೊಂಡು ಹೋಗ್ತಾರೆ, ಹೌದಲ್ಲ? ಅದರಂತೆ ಇಲ್ಲಿ ನಾವು ಒಂದು ದಂಡ ಕೋಲನ್ನು ದಾನ ಕೊಟ್ಟರೆ ಅಲ್ಲಿ ನಮಗೊಂದು ಕೈಯಲ್ಲಿ ಕೋಲು ಕೊಡ್ತಾರೆ, ಯಾರು ಡಿಸ್ಟರ್ಬ್ ಮಾಡ್ಲಿಕ್ಕೆ ಬಂದರೆ ಅದರಿಂದ ನೀವು ರಕ್ಷಣೆ ಮಾಡ್ಕೊಳ್ರಿ ಅಂತ. ಈ ರೀತಿಯಾಗಿ ಆಮೇಲೆ ಎಲ್ಲ ಆಭರಣಗಳು, ಚಿನ್ನದ ಆಭರಣ, ಉಂಗುರ ಆಗ್ಬೋದು, ಸರ ಆಗ್ಬೋದು, ಬ್ರೇಸ್ಲೈಟ್ ಆಗ್ಬೋದು, ಇವತ್ತಿನ ಕಾಲಕ್ಕೆ ಯಾರ್ಯಾರಿಗೆ ಏನೇನು ನೆಸೆಸಿಟಿ ಇದೆಯೋ ಅದಾಗ್ಬೋದು, ಹೌದಲ್ಲ? ಒಳ್ಳೆ ಯೋಗ್ಯ ಲಕ್ಷಣವಾದ ಬ್ರಾಹ್ಮಣ ಇರ್ತಾನೆ, ಕಿವಿ ಖಾಲಿ ಇದೆ, ಅವನಿಗೆ ಒಂದು ಜೊತೆ ಕಡಕ್ ಮಾಡಿಸ್ಕೊಡ್ಬೋದು. ಇನ್ನೊಂದೇನು ಗೊತ್ತಾ ಸ್ವಾರಸ್ಯ, ಗೃಹಸ್ಥಾಶ್ರಮಿಗಳಿಗೆ ಇಲ್ಲಿ ತೂತು ಖಾಲಿ ಬಿಟ್ಟರೆ ಕಲಿ ಪ್ರವೇಶ ಮಾಡ್ತಾನೆ. ಇಲ್ಲಿ ತೂತು ಖಾಲಿ ಬಿಡಬಾರ್ದು, ಇಲ್ಲಿ ಇಲ್ಲಿ ಏನಾರು ಹಾಕ್ಕೊಂಡ್ಬಿಡ್ಬೇಕು, ಕಲಿ ಪ್ರವೇಶ. ಹಾಂ, ನಾಳೆಯಿಂದನೇ ಆರ್ಡ್ರು. ಈಗ ಜಾಗ ಹೆಂಗಸರು ಬೆಂಡೋಲೆ ಹಾಕ್ಕೊಳ್ಳೋದಲ್ಲ, ಹೆಂಗಸರಿಗೆ ಬೆಂಡೋಲೆ ಹೆಂಗೆ ಕಂಪಲ್ಸರಿನೋ ಗಂಡಸರಿಗೂ ಕಡುಕು ಕಂಪಲ್ಸರಿ. ಈ ತೂತು ಖಾಲಿ ಬಿಟ್ಟರೆ ನಿಮ್ಮ ಪ್ರಾಜೆಕ್ಟ್ಗಳೆಲ್ಲ ಫೇಲೆ. ಅದಕ್ಕೋಸ್ಕರನೇ ಅದನ್ನು ಹಾಕ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಯಾರು ಕಿವಿಗೆ ಚುಚ್ಚಿರೋದಿರುತ್ತಲ್ಲ, ಮಕ್ಕಳಿದ್ದಾಗ ಚುಚ್ಚಿರ್ತಾರೆ, ಹೌದಾ? ಆ ಆ ತೂತು ಹಾಗೇ ಇರುತ್ತೆ. ಅಲ್ಲಿಗೆ ಮಾತ್ರ ತೂತನ್ನು ಖಾಲಿ ಬಿಟ್ಟರೆ ಆ ರಂಧ್ರದಿಂದ ಗಾಳಿ ಹರಿತು ಅಂದರೆ ನಿಮ್ಮ ಅದೃಷ್ಟ ಆ ಗಾಳಿ ಮೂಲಕ ಹೊಟ್ಟೋಗುತ್ತಂತೆ. ಭಾಳ ಎಚ್ಚರಿಕೆ ಇರಬೇಕು. ಅದಕ್ಕೆ ಮನೆಗೆ ಹೋಗಿ ಕನ್ನಡಿ ನೋಡಿಕೊಂಡು ಇದ್ದರೆ ಆರ್ಡ್ರ್ ಕೊಟ್ಟೇ ಬಿಡಿ ಅಷ್ಟೇ. ಅದಕ್ಕೆ ಅವ್ರು ಇಷ್ಟು ದೊಡ್ಡದು ಹಾಕ್ಕೋಬೇಕಂತೇನಿಲ್ಲ, ಅದಕ್ಕೆ ಮುಚ್ಚಲಿಕ್ಕೆ ಒಂದು ಒಂದು ಬೆಂಡ ಇದು ಹಾಕ್ಕೊಂಡ್ರೆ ಆಯ್ತಾ, ಒಂದು ತಂತಿ ಹಾಕ್ಕೊಂಡ್ರು ನಡೀತದೆ.
ಆವಾಗ ಏನಾಗುತ್ತೆ, ಆ ಸುವರ್ಣ ಆ ಗಾಳಿಯನ್ನು ತಡೀತದೆ, ಪಾಸಾಗದೇ ಇದ್ದಂಗೆ. ಅದಕ್ಕೋಸ್ಕರ ಕಡುಕು ಸುವರ್ಣ ದಾನ ಮಾಡಿದ್ರೆ ಅದು ಅಷ್ಟು ಶ್ರೇಷ್ಠ ಅಂತ. ಕುಂಭದಾನ ಮಾಡಬೇಕು, ನೀರು. ಅವನಿಗೆ ಬಾಯಾರಿಕೆ ಆಗತ್ತೆ, ನೀರು ಕೊಡ್ರಿ ನೀರು ಕೊಡ್ರಿ ಅಂತ ಶಂಕ ಹೊಡ್ಕೋತಾ ಇರ್ತಾನೆ. ಒಬ್ರಿಗಾರು ಉದಕ ದಾನ ಮಾಡಿದ್ಯಾ, ಕುಂಭದಾನ ಮಾಡಿದ್ಯಾ ಅಂತ ಹೊಡಿತಾರಂತೆ. ಇಲ್ಲಿ ಕುಂಭದಾನ ಮಾಡಿಬಿಟ್ರೆ ದಾರಿಯಲ್ಲಿ ಅವನಿಗೆ ಎಲ್ಲೆಲ್ಲಿ ಬಾಯಾರಿಕೆ ಆಗುತ್ತೋ ಅಲ್ಲಿ ಅವನಿಗೆ ಮಾತ್ರ ನೀರು. ಅದು ಇಷ್ಟು ಮಿಲಿ ಅಂತ ಇರುತ್ತೆ, ಅಷ್ಟೇ ಕೊಡ್ತಾರೆ ಅಷ್ಟೇ. ಏನು ಇಷ್ಟುದ್ದ ಬಾಟ್ಲು ಕೊಟ್ಬಿಟ್ಟು ಕಟಕಟ ಕುಡಿ ಕೊಡಲ್ಲ, ಇಲ್ಲಿ ನೀನು ಎಷ್ಟು ಕೊಟ್ಟೆಯೋ ಅಲ್ಲಿ ಅಷ್ಟೇ ಕೊಡ್ತಾರೆ ಅಷ್ಟೇ, ಆಯಿತಾ? ಅದಾದ ಮೇಲೆ ಮುಂದೆ ಈ ಪಂಚಪಾತ್ರೆ ಉದ್ಧರಣೆ ಮತ್ತೊಂದು, ಆಮೇಲೆ ಈ ಮುದ್ರೆಗಳು, ಮುದ್ರೆಗಳನ್ನು ದಾನ ಕೊಡಬೇಕು. ಮುದ್ರೆಗಳ ದಾನ ಕೊಟ್ಟರೆ ಅದರ ಪುಣ್ಯದಿಂದ ನಾವು ಮಾಧ್ವ ಜನ್ಮದಲ್ಲಿ ಮತ್ತೆ ಹುಟ್ಟುತ್ತೀವಿ. ಮುದ್ರೆಗಳನ್ನು ಹಾಕಿಕೊಳ್ಳುವ ಜನ್ಮದಲ್ಲಿ ನಮ್ಮನ್ನು ಪರಮಾತ್ಮ ಹುಟ್ಟಿಸ್ತಾನೆ. ಆಮೇಲೆ ಗೋಪೀಚಂದನ ಖಂಡೋಯಂ ಯೋ ದದ್ಯಾತ್ ಬ್ರಾಹ್ಮಣೇ ಯದಿ ಅಪಿ ಸರ್ಷಪ ಮಾತ್ರೇಣ ಬ್ರಹ್ಮಹತ್ಯಾಂ ವ್ಯಪೋಹತಿ. ಸರ್ಷಪ ಅಂದ್ರೇನು? ಸಾಸಿವೆ. ಒಂದು ಸಾಸಿವೆ ಕಾಳಿನಷ್ಟಾದರೂ ಗೋಪೀಚಂದನವನ್ನು ದಾನ ಮಾಡಿದರೆ ಕೃಷ್ಣ ಪರಮಾತ್ಮನ ಪಾದ ಧೂಳು ಗೋಪಿಚಂದನ ಅಂದರೆ. ಕೃಷ್ಣ ಪರಮಾತ್ಮ ರಾಸಲೀಲಾದಿಗಳನ್ನು ಮಾಡೋ ಕಾಲಕ್ಕೆ ಈ ಗೋಪಿಕಾ ಸ್ತ್ರೀಯರೆಲ್ಲ ಅವನಿಗೆ ಪರಮಾತ್ಮನಿಗೆ ಚಂದನದಿಂದ ಅಲಂಕಾರ ಮಾಡಿದರು. ಭಗವಂತ ಏನು ಮಾಡ್ದ? ಅವ್ರ ಜೊತೆಗೆಲ್ಲ ವಿಹಾರ ಮಾಡ್ದ. ವಿಹಾರ ಮಾಡಿ ಆ ಅವನು ಲೇಪನ ಮಾಡಿಕೊಂಡಿರುವ ಚಂದನದ ಸಂಬಂಧ ಮತ್ತು ಮೃತ್ತಿಕಾ ಸಂಬಂಧದಿಂದ ಅದು ಭಗವಂತನ ಪಾದದ ಧೂಳು, ಆ ಭೂಮಿಗೆ ಹತ್ತಿರೋ ಧೂಳು, ಭಗವಂತನ ದೇಹಕ್ಕೆ ಹತ್ತಿರುವ ಆ ಚಂದನ ಎಲ್ಲ ಸೇರಿ ಗೋಪಿಚಂದನ ಅಂತ ಆಯಿತು. ಅದಕ್ಕೆ ಸಾಮಾನ್ಯವಾಗಿ ಸ್ವಾಮಿಗಳನ್ನು ಪಾದಪೂಜೆಗೆ ಕರ್ಕೊಂಡು ಹೋಗ್ತಾರಲ್ವ, ಪಾದಪೂಜೆಗೆ ಅಂತ. ಮತ್ತು ಪರಮಾತ್ಮನಿಗೆ ಪಾದಪೂಜೆ ಹೆಂಗೆ ಮಾಡೋದ್ರಿ? ಪರಮಾತ್ಮನ ಪಾದಪೂಜೆ ಮಾಡಿ ಪರಮಾತ್ಮನ ಪಾದ ಧೂಳು ಹಚ್ಕೋಬೇಕಲ್ವ ನಾವು? ನೋಡ್ರಿ, ಇಲ್ಲಿ ಅಂತಾರೆ, ಶ್ರಾದ್ದ ಮಾಡೋ ಕಾಲಕ್ಕೆ ಬ್ರಾಹ್ಮಣರ ಪಾದಕ್ಕೆ ಹಾಕಿರುವ ನೀರನ್ನು ಯಾರು ಪ್ರೋಕ್ಷಣೆ ಮಾಡ್ಕೊತಾರೋ ಅವರಿಗೆ ಗಂಗಾ ಸ್ನಾನ ಫಲ ಬರುತ್ತೆ ಅಂತ ಹೇಳ್ತಾರೆ. ವಿಪ್ರೌಗ ದರ್ಶನಾತ್ ಕ್ಷಿಪ್ರಂ ಕ್ಷೀಯಂತೆ ಪಾಪರಾಶಯ ವಂದನಾನ್ ಮಂಗಲ ಅವಾಪ್ತಿ ಅರ್ಚನಾ ತಚ್ಚುತಂ ಪದಂ ಆಧಿವ್ಯಾಧಿ ಹರನ್ರೂಣ ಮೃತ್ಯುದಾರಿದ್ರನಾಶನಂ ಶ್ರೀಪುಷ್ಟಿಕೀರ್ತದಂ ವಂದೇ ವಿಪ್ರ ಶ್ರೀಪಾದ ಪಂಕಜಂ. ಬ್ರಾಹ್ಮಣರ ಪಾದ ತೊಳೆದ ನೀರನ್ನು ಯಾರು ಪ್ರೋಕ್ಷಣೆ ಮಾಡ್ಕೊತಾರೋ ಅವರಿಗೆ ಹರಿದ್ವಾರಕ್ಕೆ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಡು ಬಂದಷ್ಟು ಪುಣ್ಯ ಬರ್ತದೆ. ಇನ್ನು ಯತಿಗಳ ಪಾದ ತೊಳೆದರೆ ಅದರ ಲಕ್ಷ ಪಟ್ಟು ಪುಣ್ಯ.
ಅದೇ ಪರಮಾತ್ಮನ ಪಾದ ತೊಳೆದ್ರೆ ಅನಂತ ಪಟ್ಟು ಪುಣ್ಯ. ಮತ್ತು ಪರಮಾತ್ಮನ ಪಾದಧೂಳು ಎಲ್ಲಿಂದ ತರಬೇಕ್ರಿ ನಾವು? ಇಲ್ವಲ್ಲ ಅಂತೀರ. ಪರಮಾತ್ಮನ ಪಾದಧೂಳು ನಥಿಂಗ್ ಬಟ್ ಗೋಪಿಚಂದನ. ಗೋಪಿಚಂದನ ಕೃಷ್ಣ ಪರಮಾತ್ಮನ ಪಾದಧೂಳೆ. ಯಾರು ಗೋಪಿಚಂದನ ನಿತ್ಯ ಧಾರಣೆ ಮಾಡ್ತಾರೋ ತಾಯಂದರೂ ಅಷ್ಟೇ, ಗಂಡಸರು ಅಷ್ಟೇ, ಚಿಕ್ಕ ಮಕ್ಕಳು ಅಷ್ಟೇ, ಮಸ್ಟ್ ಆ್ಯಂಡ್ should Gopichand ಪ್ರತಿನಿತ್ಯ ಧಾರಣೆ ಮಾಡಬೇಕು. ಹೆಂಗಸರಿಗೆ ಒಂದೇ ನಾಮ ಹೇಳಿದ್ದಾರೆ, ಗಂಡಸರಿಗೆ ಎಷ್ಟು ಹೇಳಾರೆ? ನಮಗೇನೋ ಮೂರು ನೆನಪಿದೆ ಅಂತಂತಾರೋ, ಯಾಕಂದ್ರೆ ಬೇರೆಯವರಿಗೆಲ್ಲ ಮೂರು ಹಾಕಿ ಹಾಕಿ ಅಭ್ಯಾಸ, ಅಂದ್ರೆ ಮೂರು ಗೊತ್ತು ನೋಡ್ರಿ ಸ್ವಾಮಿ. ಅದಕ್ಕೆ ನಾಮ ಹಾಕಬೇಕು ಅಂತ ಹೇಳಿಲ್ಲ, ನಾಮ ಧರಿಸಬೇಕು ಅಂತ ಹೇಳಿದ್ದು ಶಾಸ್ತ್ರ. ನಾಮ ಹಾಕ್ಕೊಳ್ರಿ ಅಂತ ಹೇಳಿಲ್ಲ, ನಾಮ ಧಾರಣೆ ಮಾಡ್ರಿ ಅಂತ ಹೇಳಿದ್ದು. ನಮಗೆ ನಾಮ ಹಾಕೋದು ಅಭ್ಯಾಸ, ನಾಮ ಧಾರಣೆ ಮಾಡೋದು ಅಭ್ಯಾಸ ಬೇಕು. ಅದಕ್ಕೆ ಹನ್ನೆರಡು ನಾಮಗಳು ಹಚ್ಕೋಬೇಕು ನಾವು. ಹನ್ನೆರಡು ನಾಮ ಯಾವ್ಯಾವುದು, ಎಲ್ಲೆಲ್ಲಿ ಹಚ್ಚಬೇಕು, ಹಚ್ಕೋತಾ ಇದ್ದೀವಿ ಅಂತ ಅನ್ ಅನ್ಕೊಂಬೋಣ. ಹೆಂಗೆ ಹಚ್ಕೋತಿದ್ದೀವಿ, ಯಾವುದಾದ್ಮೇಲೆ ಯಾವ್ದು ಹಚ್ಕೋಬೇಕು ಗೊತ್ತಿಲ್ಲ. ನಮ್ಮ ನಮ್ಮಲ್ಲಿ ಒಂದು ವಿಪರ್ಯಾಸ ಏನು ಗೊತ್ತಾ? ನಮಗೇನು ಗೊತ್ತಿಲ್ಲ ಅನ್ನೋದೇ ನಮಗೆ ಗೊತ್ತಿಲ್ಲ, ಅದೇ ದತ್ತು ವಿಪರ್ಯಾಸ. ನಮಗೆಲ್ಲ ಗೊತ್ತು ಅನ್ನೋ ಭ್ರಾಂತಿ ನಮಗೆ, ಹೌದಲ್ಲ? ಹನ್ನೆರಡು ನಾಮ ಹಚ್ಕೋಬೇಕು, ಯಾವ್ಯಾವ್ದಾದ್ಮೇಲೆ ಯಾವ್ದು ಹಚ್ಕೋಬೇಕು ಅದು ಗೊತ್ತಿಲ್ಲ. ನೋಡ್ರಿ, ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ಬೆನ್ನು, ದಾಮೋದರ. ಹನ್ನೆರಡಾಯ್ತು. ಗೊತ್ತಾಯ್ತಾ? ನಂಬರ್ ಹೇಳ್ಬಿಡ್ತೀನಿ, ವಾರ್ತೆಗಳ ಮುಖ್ಯಾಂಶಗಳು. ನಂಬರ್ ಹೇಳಿದ್ರೆ ಬೇಗ ತಲೆಗಿರುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇವು ಹನ್ನೆರಡು ನಾಮಗಳು ರೆಕಾರ್ಡ್ ಆಗಿದೆ. ಅದನ್ನು ನೋಡ್ಕೊಂಬಿಟ್ಟು ಕನ್ಫರ್ಮ್ ಮಾಡ್ಕೊಂಬಿಡಿ. ಇಲ್ಲಿ ಒಂದು ಹಚ್ತಾರೆ, ಇದು ಒಂದು ಅಲಂಕಾರಪ್ರಾಯವಾಗಿ ಬಿಂಬರೂಪಿ ಪರಮಾತ್ಮನಿಗೆ ಅಲಂಕಾರ ಅಂತ ಹೇಳಿ ಅದು ಶ್ರೀವತ್ಸ ಅಂತ ನಾವು ಅನುಸಂಧಾನ ಮಾಡಿಕೊಂಡು ಹಚ್ತಾರೆ. ಆದರೆ ಹನ್ನೆರಡು ನಾಮಗಳಲ್ಲಿ ಇದಿರಲ್ಲ, ಇದು ಅಲಂಕಾರ. ಇದು ಹಚ್ಚೇ ಇದ್ದರೆ ಬಣಬಣ ಕಾಣಿಸುತ್ತೆ, ಅದಕ್ಕೆ ಒಂದು ಸರಿ ಹಚ್ಚಿಬಿಡೋದಷ್ಟೇ. ಮತ್ತು ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ ಉಪನಿಷತ್ ಖಂಡಾರ್ಥದಲ್ಲಿ, ದೊಡ್ಡವರು ಮಾಡಿದರೆ ಅದಕ್ಕೆ ಯಾಕೆ ಅಂತ ಕೇಳಬೇಡ್ರಿ, ಅವ್ರು ಮಾಡಿದ್ದಾರೆ ಮಾಡಿಬಿಡಿ ಅಷ್ಟೇ ಅಂತ. ಈಗ ನಮ್ಮ ಹಿಂದಿನವರೆಲ್ಲ ಇಲ್ಲಿ ನಾಮ ಹಚ್ತಾರಲ್ವಾ, ಅದರಿಂದ ನಾವು ಹಚ್ಚಬೇಡ ಅಷ್ಟೇ. ದೊಡ್ಡವರು ಮಾಡಿದ್ದಾರೆ, ನಾವು ಮಾಡಬೇಕು ಅಷ್ಟೇ. ಶಾಸ್ತ್ರಕ್ಕೆ ಅವಿರೋಧವಾಗಿದ್ದರೆ ಅದನ್ನು ಮಾಡಬೇಕು ಅಂತ ಈ ರೀತಿ ಕ್ರಮವನ್ನು ಹೇಳ್ತಾರೆ. ಇನ್ನು ಪಂಚಮುದ್ರೆಗಳಿಗೂ ಯಾವ್ಯಾವ ಮುದ್ರೆಗಳು ಎಲ್ಲೆಲ್ಲಿ ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ಅಂತ ಅದೆಲ್ಲ ಪಾಠಕ್ಕೆ ಬಂದಾಗ ಕಲಿಬೇಕಷ್ಟೇ. ಪ್ರವಚನದಲ್ಲಿ ಹೇಳ್ತಾ ಕೂತ್ರೆ ಜನ ನಿದ್ದೆ ಮಾಡಿಬಿಡ್ತಾರೆ. ಅದಕ್ಕೋಸ್ಕರವಾಗಿ ಈ ರೀತಿ ಯಥಾಪ್ರಕಾರವಾಗಿ ಆ ಪಂಚಮುದ್ರೆಗಳನ್ನು ಹಾಕ್ಕೊಂಡು ಈ ರೀತಿಯಾಗಿರ್ತಾರೋ, ಈ ದಾನವನ್ನು ಕೊಟ್ಟಾಗ ಇದನ್ನು ಧರಿಸುವ ಭಾಗ್ಯವಂತರು ಅವರಾಗ್ತಾರೆ.
ಇದನ್ನು ದಾನ ಕೊಡಬೇಕು ನಾವು. ಗೋಪಿಚಂದನ ದಾನ ಕೊಡಬೇಕು. ಅದಾದ ಮೇಲೆ ಗೋಪಿಚಂದನ ಜೊತೆಗೆ ಏನು ದಾನ ಕೊಡ್ತಾರೆ? ಆ ಯಜ್ಞೋಪವೀತಂ ದಾತವ್ಯಂ ವಸ್ತ್ರಾಭಾವೇ ವಿಜಾನತ ಪಿತೃಭ್ಯೋ ವಸ್ತ್ರದಾನಸ್ಯ ಫಲಂ ತೇನಾಷ್ಟುತೆ ಅಖಿಲಂ. ಯಜ್ಞೋಪವೀತ ಧಾರಣ ಮಾಡಬೇಕು. ವಸ್ತ್ರದಾನ ಮಾಡುವ ಶಕ್ತಿ ಇಲ್ಲದೆ ಇದ್ದವರು ಕಡೇ ಪಕ್ಷ ಜನಿವಾರನಾರು ದಾನ ಕೊಡ್ರಿ. ವಸ್ತ್ರದಾನ ಮಾಡೋ ಶಕ್ತಿ ಇದ್ದರೆ ವಸ್ತ್ರವೂ ಕೊಡ್ರಿ, ಜನಿವಾರವೂ ಕೊಡ್ರಿ, ಎರಡೂ ಕೊಡಬೇಕು. ಜನಿವಾರ ದಾನ ಯಾರು ಕೊಡ್ತಾರೋ ಅವರಿಗೆ ಜನಿವಾರವನ್ನು ಧರಿಸುವ ಜನ್ಮದಲ್ಲಿ ಹುಟ್ಟುತ್ತಾರೆ. ಜನಿವಾರ ಧನ ಧರಿಸೋದು ಅಂದರೆ ಗಾಯತ್ರಿ ಅಧಿಕಾರ. ಗಾಯತ್ರಿ ಅಧಿಕಾರ ಬರೋದು ಬ್ರಾಹ್ಮಣ್ಯದಲ್ಲಿ. ಆ ಬ್ರಾಹ್ಮಣ್ಯ ಜನ್ಮ ಬರಬೇಕು ಅಂದರೆ ಯಥೇಚ್ಛವಾಗಿ ಜನಿವಾರ ದಾನವನ್ನು ಕೊಡಬೇಕು. ಹ್ಞೂ ಪಿತೃಭ್ಯೋ ವಸ್ತ್ರದಾನ ದಾನಸ್ಯ, ಪಿತೃಗಳ ತೃಪ್ತಿಗಾಗಿ ವಸ್ತ್ರಗಳನ್ನು ದಾನ ಕೊಡಬೇಕು. ವಸ್ತ್ರದಾನ ಕೊಡೋ ಕಾಲಕ್ಕೆ ಅಂಗಡಿಗೆ ಹೋಗ್ತೀವಿ ನಾವು. ಅಂಗಡಿಗೆ ಹೋದಾಗ ಅವನ್ನ ಪಾಪ ಅವನು ಮಹಾನುಭಾವ, ಅವನು ಕೇಳ್ತಾನ, ಅವನು ಪಂಚೆಗಳು ತೋರಿಸ್ತೀನಿ ಸರ್, ಅದು ಯೂಸ್ ಮಾಡೋಕ್ಕೋ ದಾನ ಕೊಡೋಕ್ಕೆ ಅಂತ ಕೇಳ್ತಾನೆ. ಅಯೋಗ್ಯ. ಹಾಂ, ಅಂದರೆ ಡಿವಿಷನ್ಸ್ ಬೇರೆ ಬೇರೆ ಇದೆ. ದಾನ ಕೊಡೋ ಪದಾರ್ಥ ನಾವು ಏನು ಉಪಯೋಗ ಮಾಡ್ತೀವಿ ಅದಕ್ಕಿಂತ ಒಳ್ಳೆಯ ಪದಾರ್ಥ ದಾನ ಕೊಡಬೇಕು. ಇಲ್ಲಿ ಬಂದರೆ ಫುಟ್ರಗ್ಗೂ ಆಗಲ್ಲ ಅದು. ಅಂಥ ಪಂಚೆ ತೊಗೊಂಬಂದು ದಾನ ಕೊಟ್ಟುಬಿಟ್ರೆ ದಾರಿಯಲ್ಲಿ ಚೆನ್ನಾಗಿ ಏಟು ಬೀಳ್ತಾವಲ್ಲಿ. ವಸ್ತ್ರದಾನ ಕೊಡುವಂತೆ ಯಾರು ಅಳ್ತಾ ಕೂತಿದ್ರು ನಿನ್ನ ಹತ್ರ, ಇಂಥ ವಸ್ತ್ರದಾನ ಕೊಟ್ಟಿದ್ಯಾ ಬಾ ನಿನಗಿದೆ ಕ್ಲಾಸು ಅಂತಾರೆ ಯಮದೂತರು. ಹುಷಾರಾಗಿರ್ಬೇಕು. ವಸ್ತ್ರದಾನ ಕೊಡೋ ಕಾಲಕ್ಕೆ ಒಳ್ಳೆಯ ಪದಾರ್ಥವನ್ನು ಅವನು ಕೇಳ್ತಾನಲ್ಲ ಅಂಗಡಿಯವನು, ಸರ್ the ದಾನಕ್ಕೆ ನಿಮಗೆ ಅಂತ ಕೇಳಿದ್ರೆ ನನಗೆ ಅಂತ ಹೇಳಿ ತರಬೇಕು. ನನಗೆ ಅಂದರೆ ಒಳ್ಳೆ ತೋರಿಸ್ತಾನ ಅವನು, ಒಳ್ಳೆ ತಂದು ಕೊಡ್ಬೇಕು ದಾನ. ದಾನಕ್ಕೆ ಅಂತ ಹೇಳಿ ಕೆಟ್ಟದಂತಂದರೆ ನಿನಗೂ ನರಕ, ನರಕಕ್ಕೆ ಹೋದವ್ರಿಗೂ ಹಿಂಸೆ ಯಮಮಾರ್ಗದಲ್ಲಿ, ಆ ಅಂಗಡಿಯವನಿಗೂ ನರಕ, ಮೂರು ಜನಕ್ಕೂ ಇದೆ ನರಕ. ದಾ ನಿಮಗೆ ದಾರಿ ತಪ್ಪಿಸಿದ್ದವನೇ ಅದಲ್ಲ, ಮತ್ತು ಅವನು ಅನುಭವಿಸ್ಬೇಕು ಅವಾಗ. ಈ ರೀತಿಯಾಗಿ ಅದಕ್ಕೋಸ್ಕರವಾಗಿ ಯಮದ್ವಾರೇ ಪುರೇ ಘೋರೇ ತಪ್ತಾ ವೈತರಣಿ ನದಿ ತಾಂ ತರ್ತುಂ ಗಾಂ ಪರಿ ಪ್ರದಾಸ್ಯಾಮಿ ಬ್ರಹ್ಮಲೋಕ ಚಿಗೀಷಯ. ಸತ್ತಾಗ ಒಬ್ಬ ಜೀವ ಐದು ಗೋದಾನ ಮಾಡಬೇಕಂತ ಮಿನಿಮಮ್. ಮಿನಿಮಮ್ ನಾವು ಏನೇ ಮಾತಾಡಿದ್ರು ಮಿನಿಮಮ್ ಮ್ಯಾಕ್ಸಿಮಮ್ ಅನ್ಕೋಬೇಡ್ರಿ, ನಮಗೆ ಮಿನಿಮಮ್ಮು ಮ್ಯಾಕ್ಸಿಮಮ್ಮೇ. ಐದು ಗೋದಾನ ಕೊಡಬೇಕಂತೆ. ಯಾವಾಗ ವೈಕುಂಠ ಸಮಾರಾಧನೆ ಮಾಡ್ತೀವಲ್ಲ ಆ ಪಿರಿಯಡಲ್ಲೇ ಐದು ಗೋದಾನ ಮಾಡಬೇಕು. ವೈತರಣಿ ಗೋದಾನ ಮಾಡೋದು ಐದೂವರೆ ತಿಂಗಳಿಗೆ, ಅದು ಬೇರೆ, ಯಾರೂ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಗೋದಾನಗಳು ಸಿಕ್ಕಾಬಟ್ಟಿ ಹೇಳಿದ್ದಾರೆ ಇಲ್ಲಿ ಶ್ರಾದ್ದಕ್ಕೆ ಅಂತ. ಆದ್ದರಿಂದ ಬರೇ ಹತ್ತು ದಿನದ ಕರ್ಮದಲ್ಲೇ ನಿನಗೆ ಐದು ಗೋದಾನ ಮಾಡಿರಬೇಕು. ಆಮೇಲೆ ಕುಂಭದಾನ, ವಾರಿಣಾ ಪೂರಿತಂ ಕುಂಭಂ ವಾಸನಾ ಪರಿವೇಷ್ಟಿತಂ ವಾಸಸ ತಸ್ಮಾದಸ್ಯ ಪ್ರದಾನೇನ ತಶಾಂತಿ ಪ್ರಯಚ್ಛಮೆ ಅಂಥೇಳಿ ಸಂಕಲ್ಪ ಮಾಡಿ ಕೊಡಬೇಕು. ಅದಕ್ಕೆ ಷೋಡಶಾಶೀತಿ ವರ್ಷಾಣಿ ಸಹಸ್ರಾಣಿ ಯೋಜನಾನಾಂ ಪ್ರಮಾಣತಃ ಯಮಮಾರ್ಗಸ್ಯ ವಿಸ್ತಾರ ವಿನಾ ವೈತರಣೀಂ ಕಘಾ.
ಅಮ್ಮು ಎಂಬತ್ತಾರು ಸಾವಿರ ಯೋಜನಂತೆ. ಯಮಮಾರ್ಗದ ಪರಿಮಾಣ ಎಂಬತ್ತು ಸಾವಿರ ಯೋಜನ. ಒಂದು ಯೋಜನ ಅಂದರೆ ಹದಿನೈದು ಮೈಲಿ, ಹದಿನೈದು ಮೈಲಿ ಎಂಬತ್ತಾರು ಸಾವಿರ ಮಲ್ಟಿಪ್ಲೈ ಮಾಡಿಕೊಡ್ರಿ, ದೇವರೇ ಗತಿ. ಯಾಕೆ ಹೇಳಕೊಟ್ವಿ? ಯಾರು ಗೋದಾನ ಮಾಡಿಲ್ವೋ ಅಲ್ಲಿ ಈಜಾಡಿಸ್ತಾರೆ. ಇದೇನು ಸ್ವಿಮ್ಮಿಂಗ್ ಪೂಲು. ಎಂಥ ಸ್ವಿಮ್ಮಿಂಗ್ ಪೂಲ್ ಗೊತ್ತಾ? ರಕ್ತ, ಮಾಂಸ, ಕೀವು, ಕೂದಲು, ನಖ, ಮಲಮೂತ್ರಗಳು, ಇವುಗಳ ಸಮೂಹದ ಒಂದು ನದಿ ಅದು. ಆ ನದಿಯ ವ್ಯಾಪ್ತಿ ಎಷ್ಟು ಹೇಳಿದ್ರು? ಎಂಬತ್ತಾರು ಸಾವಿರ. ಎತ್ತಿ ತೊಗೊಂಡೋಗಿ ಬಿಸಾಕ್ಬಿಡ್ತಾರೆ ಅದರೊಳಗೆ. ಅವನಿಗೆ ಮೇಲೆ ಬರೋಕ್ಕೆ ಆಗಲ್ಲ, ಅನುಭವಿಸ್ಬೇಕಾಗ್ತದೆ. ಗೋದಾನ ಮಾಡದೇ ಇದ್ದರೆ ಇದು ಹರಿಕತಿ ಭಾಳ ಎಚ್ಚರಿಕೆ ಇರಬೇಕು. ಗೋದಾನ ಮಾಡಬೇಕು. ಗೋದಾನ ಮಾಡದೇ ಇದ್ದರೆ ಇದು ಅನುಭವಿಸ್ಬೇಕಾಗ್ತದೆ. ಸಾಲಿಗ್ರಾಮ ದಾನ, ಸಾಲಿಗ್ರಾಮವನ್ನು ದಾನ ಮಾಡೋದ್ರಿಂದ ಎಷ್ಟು ಪುಣ್ಯ ರೀ. ಐದು ಐದು ಸಾವಿರದ ಐದು ನೂರ ಮೂವತ್ತೈದು ಭಗವದ್ ರೂಪಗಳಿರ್ತವೆ ಒಂದು ಸಾಲಿಗ್ರಾಮದಲ್ಲಿ. ಒಂದೇ ಸಾಲಿಗ್ರಾಮದಲ್ಲಿ ಎಷ್ಟು ಭಗವದ್ ರೂಪಗಳು? ಐದು ಸಾವಿರದ ಐದು ನೂರ ಮೂವತ್ತೈದು ಭಗವದ್ ರೂಪಗಳ ಚಿಂತನೆ. ಹೇಗೆ ಗೊತ್ತಾ? ಸಾಲಿಗ್ರಾಮ ಅಲ್ಲ ಅದು, ಶಾಲಿಗ್ರಾಮ. ಸಾ ಅಲ್ಲ, ಶಾ, ಶಂಕಶ. ಶಾಲಿಗ್ರಾಮ ಅನ್ಬೇಕು, ಸಾಲಿಗ್ರಾಮ ಅಲ್ಲ. ಅದಕ್ಕೆ ಶಾ, ಶಾ ಎಷ್ಟನೇದು ನೋಡ್ರಿ? ಯಾ, ರಾ, ಲಾ, ವಾ, ಶ, ಶಂಕಶ. ಐದಾಯ್ತಲ್ಲ? ಐದು ತಲೆಗಿಟ್ಕೋಬೇಕು. ಶಾ ಲೀ ಅಂತ ಹೇಳಾರೆ. ಯಾ ರಾ ಲಾ ಮೂರನೇದು. ಮೊದಲನೇದೆಷ್ಟು? ಐದು. ಈಗ ಹೇಳಿದ್ದೆಷ್ಟು? ಮೂರು. ಆಮೇಲೆ ಗ್ರಾ ಅಂತದಲ್ಲ, ಗ್ರಾ ಎರಡು ಸೇರವೆ. ಗಾ ಎಷ್ಟು? ಕ ಖ ಗ ಮೂರು ಅಲ್ವಾ? ರಾ ಎಷ್ಟು? ರಾ ಎಷ್ಟನೇದು? ಎರಡನೇದು. ಇಲ್ಲಿ ಮೂರು ಎರಡು ಎಷ್ಟಾಯಿತು? ಐದು ಅಂತ ತಗೋಬೇಕು. ಗ್ರಾ ಅಂದರೆ ಐದು ಅಂತ ಅರ್ಥ. ಅರ್ಥ ಆಯ್ತಾ? ಮೊದಲನೇ ನಂಬರ್ ಎಷ್ಟು? ಐದು. ಎರಡನೇದು ಮೂರು, ಮೂರನೇದು ಐದು. ಮಾ ಪ ಫ ಬ ಭ ಮ ಐದಾಯಿತು. ಈಗ ಟೋಟಲ್ ಸಂಖ್ಯೆ ಎಷ್ಟು ಬಂತು ನಮಗೀಗ? ಐದು ಮೂರು ಐದು ಐದು ಬಂತು, ಹೌದಲ್ವ? ಹಾಂ, ಅಂಕಾನ ವಾಮತೋ ಗತಿ ತಿರುಗಿಸಿದರೆ ಎಷ್ಟು ಬಂತು? ಐದು ಸಾವಿರದ ಐದು ನೂರ ಮೂವತ್ತ ಐದು ಭಗವತ್ ರೂಪಗಳಿಂದ ಕೂಡಿರುವ ಒಂದು ಸಾಲಿಗ್ರಾಮ ದಾನ ಕೊಟ್ಟರೆ.
ಅಷ್ಟು ಪುಣ್ಯ ಬರುತ್ತೆ. ಮನೆಯಲ್ಲಿ ಪೆಟ್ಟಿಗೆಯಲ್ಲಿ ಇಟ್ಟಿರ್ತಾರೆ, ಒಂದು ದಿವಸಕ್ಕೆ ಪೆಟ್ಟಿಗೆ ಬಿಚ್ಚೋದಿಲ್ಲ, ದೇವ್ರ ಪೂಜೆ ಮಾಡೋದಿಲ್ಲ. ಈ ರೀತಿ ಸಾಲಿಗ್ರಾಮಗಳನ್ನು ಮನೆಯಲ್ಲಿ ಸ್ಟಾಕ್ ಮಾಡಿ ಸುಮ್ಮ ಸುಮ್ಮನೆ ಇಟ್ಕೋಬಾರ್ದು. ಸಾಲಿಗ್ರಾಮ ನಿತ್ಯ ಪೂಜೆ ಮಾಡೋರಿಗೆ ಧಾರಾಳವಾಗಿ ದಾನಕ್ಕೆ ಕೊಡಬೇಕು. ಕೊಟ್ಟರೆ ಅವರು ಪ್ರತಿನಿತ್ಯ ಅದಕ್ಕೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರಲ್ಲ, ಅದರ ಪುಣ್ಯದ ಅಕೌಂಟ್ ನಿಮ್ಮ ಅಕೌಂಟಿಗೆ ಬರ್ತಾ ಇರುತ್ತೆ. ಅದಕ್ಕೆ ಸಾಲಿಗ್ರಾಮಗಳನ್ನು ಪೂಜೆ ಮಾಡಲಿಕ್ಕೆ ಅವಕಾಶ ಇಲ್ಲದೇ ಇದ್ದವ್ರಿಗೆ ದಾನ ತಗೊಳ್ಳೋಕ್ಕೆ ಪಿ ಪಿ ಲೇಔಟ್ ಮಠದಲ್ಲಿ ಸ್ವಾಮಿಗಳು ರೆಡಿ ಇದ್ದಾರೆ, ಏನು ಭಯ ಇಲ್ಲ. ಅದಕ್ಕೋಸ್ಕರವಾಗಿ ಸಾಲಿಗ್ರಾಮ ದಾನ ವೆರಿ ವೆರಿ ಇಂಪಾರ್ಟೆಂಟು. ಅದನ್ನು ಯಾವಾಗ ಸಾಯ್ತಾರಲ್ಲ ಅವರಿಗೆ ಸದ್ಗತಿ ಆಗಲಿ ಅಂತ ಸಾಲಿಗ್ರಾಮ ದಾನ ಕೊಡಬೇಕು. ನಾರ್ಮಲಾಗೂ ಕೊಡಬೇಕು. ಮತ್ತು ಸಾಲಿಗ್ರಾಮ ಕೊಡೋಕ್ಕೆ ಯಾರನ್ನಾರು ಕಳಿಸೇ ಕೊಡಬೇಕು ಅಂತ ಅನ್ಕೋಬೇಡ್ರಿ. ಮತ್ತೆ ಅದೊಂದು ಅದೊಂದು ಅಜ್ಞಾನ ನಮಗೆ. ಸ್ವಾಮಿಗಳೇನು ಹೇಳಾರೆ, ಯಾರು ಹೋದಾಗ ಸಾಲಿಗ್ರಾಮ ಕೊಡಬೇಕು ಅಂತ ಹೇಳಾರೆ, ಆದರೆ ನಮ್ಮ ಮನೆಗೆ ಯಾರ್ಯಾರು ಹೋಗಲಿ ನೋಡೋಣ ಅಂತ ಅನ್ಬಾರ್ದು. ಮತ್ತೆ ಅದು ಬೇರೆ, ಇದು ಬೇರೆ. ಅದು ಆವಾಗಿನ ಆ ಕಾರ್ಯಕ್ರಮದ್ದು ದಾನ ಬೇರೆ, ಈ ದಾನ ಬೇರೆ. ಆದ್ದರಿಂದ ಸಪ್ರೇಟಾಗಿ ಸಾಲಿಗ್ರಾಮ ದಾನ ಕೊಡ್ಬೋದು. ಅದಕ್ಕೋಸ್ಕರವಾಗಿ ಅದು ಬಹಳ ಮುಖ್ಯವಾದ ಸಾಲಿಗ್ರಾಮ ದಾನ ಮಾಡೋದ್ರಿಂದ ಏನು ಫಲ ರೀ ಅಂತಂದರೆ, ಮಾತಾಪಿತರು ಹೇಳ್ತಾರೆ, ತಂದೆ, ತಾಯಿ, ಅಣ್ಣ, ತಮ್ಮ, ಮಗ, ಗುರುಗಳು, ಜ್ಞಾತಿಗಳು, ಮಿತ್ರರು, ಇವರಿಗೆಲ್ಲರೂ ಉದ್ಧಾರ ಮಾಡತ್ತಂಥದ್ದು. ಒಂದು ಸರಿ ನಾವು ಒಂದು ಸಾಲಿಗ್ರಾಮ ದಾನ ಕೊಟ್ಟರೆ ನಮ್ಮ ಪರಿವಾರವನ್ನೇ ಉದ್ಧಾರ ಮಾಡುತ್ತೆ. ಅಷ್ಟು ಭಗವದ್ ರೂಪಗಳು ತೃಪ್ತನಾಗ್ತಾನೆ ಪರಮಾತ್ಮ ಅಷ್ಟು ರೂಪದಿಂದ. ಅದಕ್ಕೋಸ್ಕರ ಸಾಲಿಗ್ರಾಮ ದಾನ ಕೊಡಬೇಕು. ಅದಕ್ಕೆ ಅಹನ್ಯಹನಿ ವೈ ಪುತ್ರ ಯೋಜನಾನಾಂ ಶತದ್ವಯಂ ಚತ್ವಾರಿಂಶತ್ ತಥಾ ಸಪ್ತ ದಿವಾರಾತ್ರೇಣ ಗಚ್ಚತಿ ಅಮ್ಮೋ. ಒಂದು ದಿನಕ್ಕೆ ಜೀವ ಎಷ್ಟು ಮೈಲಿ ಸಂಚಾರ ಮಾಡ್ತಾನೆ ಅಂದರೆ ಇನ್ನೂರ ನಲವತ್ತೆಂಟು ಯೋಜನ ಸಂಚಾರ ಮಾಡ್ತಾನಂತ. ಅಂದರೆ ರೂಟ್, ಪ್ರಯಾಣ. ಅಂದರೆ ಯಮಲೋಕ ಎಷ್ಟು ದೂರ ಅದೇ ಅದು ಯೋಚನೆ ಮಾಡ್ರಿ. ಅಂದರೆ ಇನ್ನೂರ ನಲವತ್ತೆಂಟು ಯೋಜನ ಒಂದು ದಿನಕ್ಕೆ, ಅಹನ್ಯಹನಿ ಹಗಲು ರಾತ್ರಿ ಸೇರಿಕೊಂಡು ಒಂದು ದಿನಕ್ಕೆ ಟ್ವೆಂಟಿ ಫೋರ್ ಅವರ್ಸಿಗೆ ಒಬ್ಬ ಜೀವ ಮೃತನಾದ ವ್ಯಕ್ತಿ ಯಮಲೋಕದ ದಾರಿಯಲ್ಲಿ ಮಾಡುವ ಸಂಚಾರಕ್ಕೆ ಅವನು ಎಷ್ಟಾಗುತ್ತೆ? ಇನ್ನೂರ ನಲವತ್ತೆಂಟು ಯೋಜನ. ಇನ್ನೂರ ನಲವತ್ತೆಂಟು ಇಂಟು ಹಾಂ ಹದಿನೈದು, ಅಷ್ಟು ಮೈಲಿ ಅವನು ಸಂಚಾರ ಮಾಡ್ತಾನೆ. ಅರ್ಥ ಆಯ್ತಾ? ಅಷ್ಟು ದೂರ ಹೋಗ್ತಾನೆ ಅಂತ ಅರ್ಥ. ಆಮೇಲೆ ಅತೀತ್ಯ ಕ್ರಮಶೋ ಮಾರ್ಗೇ ಪುರಾಣೀಮಾನಿ ಷೋಡಶ ಪ್ರಯಾತಿ ಧರ್ಮರಾಜಸ್ಯ ಭವನಂ ಪಾತಕೀ ಜನಃ. ಹದಿನಾರು ಊರುಗಳು ಬರ್ತಾವಂತ ಅವನಿಗೆ ಯಮಲೋಕಕ್ಕೆ. ಭೂಲೋಕದಿಂದ ಯಮಲೋಕ ರೀಚ್ ಆಗೋದ್ರೊಳಗೆ ಅವನಿಗೆ ಮಧ್ಯದಲ್ಲಿ ಹದಿನಾರು ಕ್ಷೇತ್ರಗಳು ಬರ್ತಾವೆ. ಕ್ಷೇತ್ರ ಅಂದ್ರೇನು? ತಿರುಪತಿ, ಉಡುಪಿ, ಮಂತ್ರಾಲಯ ಅಲ್ಲ.
ಹೊಡೆಸ್ಕೊಳ್ಳೋ ಕ್ಷೇತ್ರಗಳು. ಅರ್ಥ ಆಯ್ತಾ? ಹಾಂ, ಓ ಅಂತ ಪರವಾಗಿಲ್ಲಪ್ಪ, ಮಧ್ಯದಲ್ಲಿ ಯಾವುದೋ ಒಂದು ಕ್ಷೇತ್ರ ಬಂತು ಅಂತ ಅನ್ಕೋಬೇಡ್ರಿ. ಅಲ್ಲಿ ಕ್ಷೇತ್ರ ಅಂದ್ರೆ ಅರ್ಥ ಜಾಗ ಅಂತ ಅರ್ಥ ಅಷ್ಟೇ. ಹಾಂ, ಅದಕ್ಕೆ ಭಾಳ ಎಚ್ಚರಿಕೆ ಇರಬೇಕು. ಅದಕ್ಕೆ ಪ್ರಯಾತಿ ಧರ್ಮರಾಜಸ್ಯ ಭವನಂ ಪಾತಕೀ ಜನಃ. ಧರ್ಮರಾಜನ ಭವನವನ್ನು ನೋಡ್ತಾರೆ. ಧರ್ಮರಾಜನ ಭವನ ಹೇಗಿರ್ತದೆ, ಧರ್ಮರಾಜ ಹೇಗಿರ್ತಾನೆ, ಬಾ ಧರ್ಮರಾಜನಿಗೆ ಎಷ್ಟು ಭುಜಗಳಿರ್ತಾವೆ, ಧರ್ಮರಾಜನ ಶರೀರ ಎಷ್ಟು, ಗಾತ್ರ ಎಷ್ಟಿರ್ತದೆ, ಅವನ ಕೈಯಲ್ಲಿ ಎಂತೆಂಥ ಆಯುಧ ಹಿಡಿದಿರ್ತಾನೆ ಯಮದೇವರು, ಯಮದೂತರು ಹೇಗಿರ್ತಾರೆ, ಚಿತ್ರಗುಪ್ತರು ಹೇಗಿರ್ತಾರೆ, ಅಲ್ಲಿ ಒಳಗಡೆ ಕರ್ಕೊಂಡು ಹೋಗೋ ಪರಿಸ್ಥಿತಿಯಲ್ಲಿ ಜೀವ ಏನು ಪರಿಸ್ಥಿತಿ ಅನುಭವಿಸ್ತಾ ಇರ್ತಾನೆ, ಏನು ಅವೆಲ್ಲ ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ. ಹೇಳೋಣ. ಕೃಷ್ಣಾರ್ಪಣಮಸ್ತು.